ನಮಸ್ಕಾರ. ಆ, ನಾವು ಯೆನಪೊಯ ಮೆಡಿಕಲ್ ಕಾಲೇಜ್ ಆ, ಆ, ವತಿಯಿಂದ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಾವು ಹ- ಹದಿನೈದು, ಹದಿನಾರು, ಹದಿನೇಳರಂದು ಒಂದು G National Conference on Geriatrics Medicine ಅನ್ನುವ ಟಾಪಿಕ್ ಮೇಲೆ ಒಂದು ಕಾನ್ಫರೆನ್ಸ್ ಮಾಡ್ತಾ ಇದ್ದೀವಿ. ಹೆಚ್ಚಿನವ್ರಿಗೆ ಜಿರಿಯಾಟ್ರಿಕ್ ಮೆಡಿಸಿನ್ ಅಂದ್ರೆ ಏನು ಅಂತ ಗೊತ್ತಿರುವುದಿಲ್ಲ. ಹಿರಿಯ ನಾಗರಿಕರ ಆ, ತಜ್- ತಜ್ಞರನ್ನ ಜೀರಿಯಾಟ್ರಿಷಿಯನ್ಸ್ ಅಂತ ಕರಿತೀವಿ. ಆ ಥರ ಒಂದು ಸ್ಪೆಷಾಲಿಟಿ ಮಂಗಳೂರಲ್ಲಿ ಯಾವ ಕಾಲೇಜಲ್ಲೂ ಇಲ್ಲ. ಆ, ನಮ್ಮ ಯೆನಪೊಯ ಮೆಡಿಕಲ್ ಕಾಲೇಜಲ್ಲಿ ಮೊದಲ ಬಾರಿಗೆ ನಾವು M D geriatric medicine course start ಮಾಡಿದ್ದೀವಿ. ಆಗಲೇ ಆರು ವಿದ್ಯಾರ್ಥಿಗಳು ಅದರಲ್ಲಿ ತರ ತರಬೇತಿ ಪಡಿತಾ ಇದ್ದಾರೆ. ಸೊ ಇದು ಈ National Conference Geriatric Society of India ಅಂತ ಒಂದು ಮೂವತ್ತಾರು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದೆ. ಅದರಲ್ಲಿ ಅನೇಕ ತಜ್ಞರಿದ್ದಾರೆ ಹಿರಿಯ ನಾಗರಿಕರ ಕಾಯಿಲೆಗಳ ವಿಷಯದಲ್ಲಿ. ಸೊ ಅವರು ಈ ಅವರ ಕಾನ್ಫರೆನ್ಸ್ ಅನ್ನ ನಾವು ಯೆನಪೊಯ ಮೆಡಿಕಲ್ ಕಾಲೇಜು ಹೋಸ್ಟ್ ಮಾಡ್ತಾ ಇದೆ. ಸೊ ಹದಿನೈದರಿಂದ ಹದ್ ಹದಿನೇಳರವರೆಗೆ ಈ ಕಾನ್ಫರೆನ್ಸ್ ನಡೆಯಲಿದೆ. ಸುಮಾರು ಇನ್ನೂರು ಪಾರ್ಟಿಸಿಪೆಂಟ್, ಇನ್ನೂರು ಇನ್ನೂರೈವತ್ತು ಪಾರ್ಟಿಸಿಪೆಂಟ್ಸ್ ತಮ್ಮ ಅನುಭವವನ್ನ ಹಂಚಿಕೊಳ್ತಾರೆ. ಹಿರಿಯ ನಾಗರಿಕರ ಕಾಯಿಲೆಗಳ ಬಗ್ಗೆ ಆಗಿರ್ಬೋದು ಅಥವಾ ಅವರು ಮಾಡಿದ ಸಂಶೋಧನೆಗಳಿರ್ಬೋದು, ಅದನ್ನೆಲ್ಲ ಅವರು ಪ್ರೆಸೆಂಟ್ ಮಾಡ್ತಾರೆ. ಒಂಬತ್ತು ನೂರಕ್ಕೂ ಹೆಚ್ಚು ಸ್ಪೀಕರ್ಸ್, ಅಂದ್ರೆ ಲೆಕ್ಚರ್ಸ್ ಕೊಡೋರಿದ್ದಾರೆ. ಅದಲ್ಲದೆ ಆ, ಅದ ಆ ಲೆಕ್ಚರ್ ಅನ್ನ ಮಾಡ್ರೇಟ್ ಮಾಡುವಂತ ಎಕ್ಸ್ಪರ್ಟ್ ಕೂಡ ಇದ್ದಾರೆ. ಸೊ ಎಲ್ಲರೂ ಅವರ ಅನುಭವಗಳನ್ನ ಹಂಚಿಕೊಂಡು ಹಿರಿಯ ನಾಗರಿಕರನ್ನ ಹೇಗೆ ಉತ್ತಮವಾಗಿ ನಾವು ಆ, ನೋಡ್ಕೊಳ್ಬೋದು ಅನ್ನುವ ಆ, ಮಾಹಿತಿ ನಮಗೆ ಸಿಗುತ್ತೆ ಅದರಿಂದ. ಇನ್ನು ಚಿಕ್ಕ ಚಿಕ್ಕವರು ಇದ್ದಾರೆ, ಪೋಸ್ಟ್ ಗ್ರಾಜುಯೇಟ್ಸ್ ಅಂತ, ಅವರೇ ಒಂದು ಎಪ್ಪತ್ತೈದಕ್ಕಿಂತ ಜಾಸ್ತಿ. ಮತ್ತೆ ಮೆಡಿಸಿನ್ ಅಲ್ಲದೆ ಈಗ ಫಿಸಿಯೋಥೆರಪಿ ಇರ್ಬೋದು, ವ್ಯಾಯಾಮದವ್ರು ಇರ್ಬೋದು, ಆಹಾರ ಆ, ತಜ್ಞರಿರ್ಬೋದು, ಅಥವಾ ಆಕ್ಯುಪೇಷನ್ ಥೆರಪಿಸ್ಟ್ ಅಂತ ಇದ್ದಾರೆ. ಅವರು ಫಿಸಿಯೋಥೆರಪಿಗಿಂತ ಜಾಸ್ತಿಯಾಗಿ ಹಿರಿಯ ನಾಗರಿಕರನ್ನ ಹೇಗೆ ನಾವು ಅವರ ಕೆಲಸಗಳನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ಅದರ ಬಗ್ಗೆ ಆ, ಹೇಳಿಕೊಡೋರು. ಸೊ ಈ ತರ ಎಕ್ಸ್ಪರ್ಟ್ಸ್ ಕೂಡ ಅದ್ರ ಅದ್ರ ಜೊತೆ ಆ, ಅವರ ಪ್ರಬಂಧಗಳನ್ನ ಮಂಡಿಸಲಿದ್ದಾರೆ. ಹಾಗೂ ಅವರಿಂದ ಕೂಡ ನಾವು ಎಕ್ಸ್ಪರ್ಟ್ ಲೆಕ್ಚರ್ಸ್ ಅನ್ನ ಇಡ್ಸಿದೀವಿ. ಇದರಲ್ಲಿ ಎರಡು ವಿಭಾಗ ಮಾಡಿದ್ದೀವಿ. ಒಂದು ಕ್ಲಿನಿಕಲ್ ಜೀರಿಯಾಟ್ರಿಕ್ಸ್ ಅಂತ, ಅಂದ್ರೆ ಕಾಯಿಲೆಗಳನ್ನ ಔಷಧಗಳಿಂದ ಅಥವಾ ಇದು ಇರ್ಬೋದು, ಏಜಿಂಗ್ ಆಗುವುದನ್ನ ತಡೆಗಟ್ಟಲಿಕ್ಕೆ ಏನೇನು ಔಷಧಗಳಿವೆ, ಆ, ಆ ಥರದ್ದೆಲ್ಲ ಒಂದು ಒಂದು ವಿಭಾಗ. ಆದ್ರೆ ಏಜಿಂಗ್ ಅನ್ನ ಔಷಧ ಇಲ್ಲದೆ ಹೇಗೆ ತಡೆಗಟ್ಟಬಹುದು, ಅದು ಪ್ರಿವೆಂಟಿವ್ ಜೀರಿಯಾಟ್ರಿಕ್ಸ್ ಅಂತ ಹೇಳ್ತೀವಿ. ಅದು ಇನ್ನೊಂದು ವಿಭಾಗ ಆಗುತ್ತೆ. ಇವರು ಡಾಕ್ಟರ್ ಪೂನಂ ನಾಯಕ್, ಆರ್ಗನೈಸಿಂಗ್ ಸೆಕ್ರೆಟರಿ. ಇವರು ಆ ಪ್ರಿವೆಂಟಿವ್ ಜೀರಿಯಾಟ್ರಿಕ್ಸ್ ಮತ್ತು ಕಮ್ಯುನಿಟಿ ಜೀರಿಯಾಟ್ರಿಕ್ಸ್, ಈ ಜೀರಿಯಾಟ್ರಿಕ್ ಸ್ಪೆಷಲ್ ಸ್ಪೆಷಾಲಿಟಿಯನ್ನ ಹಳ್ಳಿಯಲ್ಲಿರುವವರಿಗೆ ಹೇಗೆ ಮುಟ್ಟಿಸುವುದು ಅಥವಾ ಆಸ್ಪತ್ರೆಗೆ ಬರಲಿಕ್ಕೆ ಆಗದವರಿಗೆ ಹೇಗೆ ಮುಟ್ಟಿಸುವುದು ಅಂತ ಅದನ್ನು ನೋಡಿಕೊಳ್ಳುವ ವಿಭಾಗ ಇವ್ರದ್ದು ಕಮ್ಯುನಿಟಿ ಮೆಡಿಸಿನ್ ಮತ್ತು preventive preventive and community medicine ಅಂತ ಹೇಳ್ತೀವಿ. ಸೊ ಈ ಪೂನಂ ನಾಯಕ್ ಅವರು ಆ ವಿಭಾಗವನ್ನ ನೋಡ್ಕೊಳ್ತಾರೆ. ಅವರು ಮತ್ತು ಡಾಕ್ಟರ್ ಅಕ್ಷಯ್ ಅಂತ ಇದ್ದಾರೆ, organising chairman, head of the department of community medicine, ಅವ್ರು ನೋಡ್ಕೊಳ್ತಾರೆ. ಇವರು ಡಾಕ್ಟರ್ ಕಿಶೋರ್ ಉಬರಂಗಳ, ಆ, ನಮ್ಮ ಎಂ ಡಿ ಜಿರಿಯಾಟ್ರಿಕ್ಸ್ ಶುರು ಮಾಡುವ ಮಾ- ಮಾಡಿದ ಮೊದಲ ಎಚ್ ಒ ಡಿ ನಮ್ಮ ಯೆನಪೊಯ ಮೆಡಿಕಲ್ ಕಾಲೇಜಲ್ಲಿ. ಈಗ ಕೂಡ ಅವರು ನಮ್ಮೊಡನೆ ಇದ್ದಾರೆ. ನಿಮ್ಗೆ ಗೊತ್ತಿದ್ದಾಗೆ ಹಿರಿಯ ನಾಗರಿಕರಿಗೆ ಅನೇಕ ಸಮಸ್ಯೆಗಳಿರುತ್ತೆ. ಆ ಅನೇಕ ಸಮಸ್ಯೆಗಳಂದ್ರೆ ಈಗ ಅದಕ್ಕೆ ಅವರು ನೂರೈವತ್ತು ಡಾಕ್ಟರ್ ನೋಡ್ತಾ ಇರ್ತಾರೆ. ನನ್ಗೆ ಹಾರ್ಟ್ ಇದಿದೆ ಅಂತ ಒಂದು ಹಾರ್ಟ್ ಡಾಕ್ಟರ್, ಆಮೇಲೆ ಆಮ್, ಇದು ನನ್ಗೆ ಲಂಗ್ಸ್ ಇದು ಪ್ರಾಬ್ಲಮ್ ಇದೆ ಅಂತ ಆ ಸ್ಪೆಷಲಿಸ್ಟ್, ಮೂತ್ರಪಿಂಡಗಳ ಕಾಯಿಲೆ ಇದೆ ಅಂತ ಮತ್ತೊಂದು ಸ್ಪೆಷಲಿಸ್ಟ್, ಹಾಗೆ ಹಲವು ಡಾಕ್ಟರ್ನ ಕಂಡು ಅವರಿಗೆ ಕಡೆಗೆ ಅವರು ಕೊಟ್ಟದ್ದು ತಗೊಳ್ಬೇಕಾ, ಇವ್ರದ್ದು ಕೊಟ್ಟದ್ದು ತಗೊಳ್ಬೇಕಾ, ಇಷ್ಟೊಂದು ಮದ್ದು ಬೇಕಾ ಅಂತೆಲ್ಲ ಅನುಮಾನ ಬರುತ್ತೆ. ಅದರಿಂದ ಸೈಡ್ ಎಫೆಕ್ಟ್ಸ್ ಕೂಡ ಆಗುತ್ತೆ. ಆದ್ರೆ ಜಿರಿಯಾಟ್ರಿಕ್ ಮೆಡಿಸಿನ್ ವಿಭಾಗದಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಅವರ ಎಲ್ಲಾ ಕಾಯಿಲೆಗಳಿಗೂ ಒಂದೇ ಆ, ಸ್ಥಳದಲ್ಲಿ ನೋಡಿ ಬೇಕಾದ್ರೆ ನಾವು ರೆಫರ್ ಮಾಡ್ತೀವಿ. ರೆಫರ್ ಮಾಡಿದ ಕೂಡಲೇ ಪುನಃ ಅವರನ್ನ ವಾಪಸ್ ಕರೆದು ನಾವೇ ಅವರಿಗೆ ಎಲ್ಲ ಆ, ಚಿಕಿತ್ಸೆಯನ್ನ ನೀಡ್ತೀವಿ. ಇನ್ನು ಜಿರಿಯಾಟ್ರಿಕ್ ಮೆಡಿಸಿನ್ ವಿಭಾಗದ ಡಿಪಾರ್ಟ್ಮೆಂಟ್ ಬಗ್ಗೆ ಇವರು ಹೆಚ್ಚು ಡಾಕ್ಟರ್ ಕಿಶೋರ್ ಅವರು ಹೆಚ್ಚು ಮಾಹಿತಿ ಕೊಡ್ತಾರೆ. ನಾವು ಹೇಗೆ ರೋಗಿಗಳನ್ನು ನೋಡ್ತೀವಿ, ನಮ್ಮ ಆಸ್ಪತ್ರೆಯಲ್ಲಿ ನಾವು ಹೇಗೆ ಅವರಿಗೆ ಸಹಾಯ ಮಾಡ್ತೀವಿ ಅನ್ನೋ ಬಗ್ಗೆ ಡಾಕ್ಟರ್ ಕಿಶೋರ್ ಅವರು ಹೇಳ್ತಾರೆ.
So geriatric uh, population, we know it represents around uh, ten percent of the overall population, and with health, with increase in the longevity of life, we are having seeing an increase in the number of elderly population in the country. And with increase in the longevity, all the elderly population are facing various health problems with respect to non-communicable diseases, which could be diabetes, mellitus, diabetes, hypertension, mental health related illness. Falls is also very common amongst the elderly population which we are seeing, and with even a small or a minor fall, the elderly population, it restricts their mobility and many of them get bedridden. With bedridden, there increase in different other problems as well. So we need to reach out to the elderly population not only at the tertiary care hospitals or in medical college hospitals, but we need to offer them services at the community level, at the primary health center level. So, so with this particular conference, we are also trying to explore the different possibilities, the different solutions which the people are, which the medical colleges and other healthcare professionals are providing to the elderly population all across the country. There will be brainstorming sessions, there will be panel discussions where we would try to find out solutions in what way healthy aging and prevention of morbidities amongst the elderly population, which can give in, incre-, improve their quality of life and give them a good life even in the elderly age, age group, in the community, in the rural areas also. This is what would be explored, and possible solutions for this would be Uh, f- found out during this particular conference, and we would try to provide these solutions to the government also so that it can be implemented during in the national health programs and the policies for the elderly population.
ಎಲ್ಲ- ಎಲ್ಲರಿಗೂ ನಮಸ್ಕಾರ. ಆ, ಈ ಜೆರಿಯಾಟ್ರಿಕ್ಸ್ ಅಂತ ಹೇಳೋದು ಆ, ಒಂದು ಪ್ರತ್ಯೇಕ ಸ್ಪೆಷಾಲಿಟಿಯಾಗಿ ಮೂಡಿ ಬರ್ತಾ ಇದೆ ಬರ್- ಬರ್ತಾ ಇದೆ ಈಗ ಭಾರತದಲ್ಲಿ. ಭಾರತ ಸರ್ಕಾರ ಅದಕ್ಕೆ ತುಂಬಾ ಪ್ರಾಮುಖ್ಯತೆ ಕೊಡ್ತಾ ಉಂಟು. ಆ, ಈಗ ಆ, ಕಳೆದ ಕೆಲವು ವರ್ಷಗಳಲ್ಲಿ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಅದರ ಕೇಂದ್ರಗಳನ್ನು ಶುರು ಮಾಡಿದ್ದಾರೆ. ಆ, ಅದು ಇದು ಆ, ನಮಗೆ ಜೆರಿಯಾಟ್ರಿಕ್ಸ್ ಅಂತ ಹೇಳಿದರೆ ಸಾಧಾರಣ ನಮ್ಮ ನಮಗೆ ಸುಲಭದಲ್ಲಿ ಅರ್ಥವಾಗುವ ಹಾಗೆ ಸೀನಿಯರ್ ಸಿಟಿಸನ್ಸ್ ಅಂತ ಹೇಳ್ಬೋದು. ಅಂದರೆ ಅರವತ್ತರ ಮೇಲೆ, ಅರವತ್ತು ಅರವತ್ತೈದರ ಮೇಲೆ ಇರುವ ಆ, ಆ, ವಯಸ್ಕರು. ಆ, ಅವರಿಗೆ ಕಾಯಿಲೆ ಬರುವಾಗ ಆ, ನಾವು ಜನರಲ್ ಮೆಡಿಸಿನ್ನಲ್ಲಿ ಚಿಕಿತ್ಸೆ ಕೊಡ್ತೀವಿ. ಜನರಲ್ ಮೆಡಿಸಿನ್ನಲ್ಲಿ ಚಿಕಿತ್ಸೆ ಕೊಡೋದು ಅಂದರೆ ನಾವು ನಾವೆಲ್ಲರೂ ಜನರಲ್ ಮೆಡಿಸಿನ್ ಕಳೆದು ಎಮ್ ಡಿ ಮಾಡಿ ಬಂದವರು ನಾವು, ನಾನು ನಾನು ಮೇಡಮ್ ಎಲ್ಲ. ಆ, ಈ ಸ್ಪೆಷಾಲಿಟಿ ಇತ್ತೀಚೆ ಇತ್ತೀಚೆಗೆ ಆ, ಬಂದ ಸ್ಪೆಷಾಲಿಟಿ ಆದ ಕಾರಣ ಹೆಚ್ಚು ಸ್ಪೆಷಲಿಸ್ಟ್ ಭಾರತದಲ್ಲೇ ಇಲ್ಲ. ಭಾರತದಲ್ಲಿ ಕೆಲವು ಆ, ಕ- ಬೈ- ಒಂದು ಬೆರಳೆಣಿಕೆಯ ಸ್ಪೆಷಲಿಸ್ಟ್ ಮಾತ್ರ ಇದ್ದಾರೆ. ನಮ್ಮ ಅಸೋಸಿಯೇಷನ್ ಅದೇ ರೀತಿ ಸಣ್ಣ ಅಸೋಸಿಯೇಷನ್. ನಾವು ಇದನ್ನು ಆ, ಪ್ರಚುರಪಡಿಸಲಿಕ್ಕೆ ನಾವು ಉತ್ಸುಕರಾಗಿದ್ದೇವೆ. ಆ, ಇದರದ್ದು ಯಾವ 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 ಯಾವ- ಯಾವ ರೀತಿಯ ಇಂಪಾರ್ಟೆನ್ಸ್ ಇದಕ್ಕೆ ಇದೆ ಅಂದರೆ, ನಮಗೆ ನೀವು ಆಲೋಚಿಸಬಹುದು, ಕಾ- ಕಾಯಿಲೆಗಳು ಎಲ್ಲ ಮನುಷ್ಯನಿಗೆ ಬರುತ್ತದೆ. ಅದು ಪ್ರಾಯ ಆದ ಹಾಗೆ ಅವರಿಗೆ ಮೊದಲನೇ ಕಾಯಿಲೆಗಳು ಇದ್ದ- ಇದ್ದದ ಒಟ್ಟಿಗೆ ಕೆಲವು ಎಕ್ಸ್ಟ್ರಾ ಕಾಯಿಲೆಗಳು ಸೇರಿಕೊಳ್ತದೆ. ಅದು ಆ, ಒಂದು ಚಲನೆಗೆ ತೊಂದರೆ ಆಗುವಂಥದ್ದು, ಆ, ಮರೆಗುಳಿತನ, ಮತ್ತೆ ಆ, ಪ್ರಾಯ ಸಹಜವಾಗಿ ಬರುವ ಬೋನ್ಗೆ ಬರುವ ಡಿಜನರೇಟಿವ್ ಪ್ರಾಬ್ಲಮ್ಸ್ ಎಲ್ಲ ಆಗುವಾಗ ಅವರಿಗೆ ಅವರಿಗೆ ಸಾಧಾರಣ ಆಕ್ಟಿವಿಟೀಸ್ ಆಫ್ ಇಂಡಿಪೆಂಡೆಂಟ್ ಲಿವಿಂಗ್ಗೆ ತುಂಬ ಕಡಿ ಕಷ್ಟ ಆಗ್ತದೆ. ಅದಕ್ಕೆ ಅವರಿಗೆ ಹೆಲ್ಪ್ ಬೇಕಾಗ್ತದೆ. ಆದರೆ ಈಗಿನ ಸಾಹಿತ್ಯ ಶಾಸ್ತ್ರದಲ್ಲಿ ನಮ್ಮ ಊರಲ್ಲಿ ನೋಡಿದರೆ ನಿಮಗೆ ಗೊತ್ತಿದೆ, ಎಲ್ಲರೂ ನಾವು ಯಂಗ್ಸ್ಟರ್ಸ್, ಮಕ್ಕಳೇ ಕಡಿಮೆ, ಮಕ್ಕಳು ಇದ್ದವರು ಪರವೂರಲ್ಲಿರ್ತಾರೆ. ಆಗ ನಮಗೆ ಮನೆಯಲ್ಲಿ ವೃದ್ಧರು ಮಾತ್ರ ಬಾಕಿ ಆಗುವಂಥ ಒಂದು ಆ, ಶೋಚನೀಯ ಸ್ಥಿತಿ ಇದೆ. ಅದು ಕೆಲವರಿಗೆ ಸಹ ಸಹಾಯ ಬೇಕಾಗುವಾಗ ಸಹಾಯ ಮುಟ್ಟುವುದಿಲ್ಲ. ಆ ರೀತಿಯ ಸಿಚುವೇಶನಲ್ಲಿ ನಮಗೆ ಅವರನ್ನು ಪುನಶ್ಚೇತನಗೊಳಿಸಲಿಕ್ಕೆ ಬೇಕಾಗಿ ನಮಗೆ ಆಕ್ಟಿವ್ ಹೆಲ್ಪ್ ಬೇಕಾಗಿ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಟ್ರೀಟ್ಮೆಂಟ್ ಕೊಡುವಾಗ ನಾವು ನಾವು ಮಾತ್ರ ಟ್ರೀಟ್ಮೆಂಟ್ ಕೊಡುವುದಿಲ್ಲ, ನಮ್ಮ ಒಟ್ಟಿಗೆ ಒಂದು ಟೀಮ್ ಇರ್ತದೆ. ದಟ್ ಅದು ಅದು ನಮ್ಮ ಜನರಲ್ ಮೆಡಿಸಿನ್ ಡಿಪಾರ್ಟ್ಮೆಂಟಿಗೂ ಇದಕ್ಕಿರುವ ಜಿರಿಯಾಟ್ರಿಕ್ ಮೆಡಿಸಿನ್ ಇರುವ ಇರುವ ವ್ಯತ್ಯಾಸ ಅಂದರೆ, ನಮ್ಮ ಒಟ್ಟಿಗೆ ನಮ್ಗೆ ರೌಂಡ್ಸ್ ತೆಗೆಯುವಾಗ ಎಲ್ಲ ಪೇಷಂಟ್ ನೋಡ್ಲಿಕ್ಕೆ ಬರುವಾಗ ನಮ್ಮೊಟ್ಟಿಗೆ ಸೋಷಿಯಲ್ ವರ್ಕರ್ ಇರ್ತಾರೆ. ಅವರು ಅವರ ಸೋಷಿಯಲ್ ಸಿಚುವೇಶನ್ ಹೇಗುಂಟು ಅಂತ ಅಸೆಸ್ ಮಾಡ್ತಾರೆ.